ಒಂದು ಕಲಾವಿಗೆ ದೊಡ್ಡ ಬೂಮ್ ತಂದು ಕೊಟ್ಬಿಡುತ್ತೆ, ಇಲ್ಲ ಅಂತ. That was happen to Sunitha, ಇಲ್ಲ ಅಂತಲ್ಲ.
ಹೌದು.
ಅದು ಒಂದು ವರನೂ ಆಯ್ತು, ಇನ್ನೊಂದು ಶಾಪನೂ ಆಯ್ತು
ಶಾಪನೇ.
ಹೌದು ಹೌದು
ಸುನೀತಾಗೆ. ಜೋಗಿ ಸಿನಿಮಾದ ಹಾಡು ಅದ್ಭುತವಾದಂಥ ಯಶಸ್ಸು, ಅದು ಸುನೀತಾ ಹಾಡಿದ್ದು, ಟ್ರ್ಯಾಕ್ ಹಾಡಿದ್ದು, ಆದ್ರೆ ಅದು ಒರಿಜಿನಲ್ ಉಳ್ಕೊಂಡ್ಬಿಡ್ತು. Blessed great hit.
S S ಹೌದು
ಅದ ಉಳ್ಕೊಳ್ಳೋಕೆ ಮುಂಚೆ ಎಷ್ಟು ಜನ ಹಾಡಿದ್ರು.
ಹೌದು,
ಎಕ್ಸಾಕ್ಟ್ಲಿ. ಅದು ಮೀರಿದ್ದು ಒಂದು ಗಾಯಕಿ ಅಪ್ರೂವ್ ಆಗ್ಬೇಕಾದ್ರೆ ಅದು ಲೈಫ್ ಅವತ್ತು.
ಹೌದು
ನಿಜ. ಆಗಿನ ಕಾಲದಲ್ಲಿ ಒಂದು ಸಿನಿಮಾ ಹಿಟ್ಟಾಗಿ, ಒಂದು ಮ್ಯೂಸಿಕ್ ಡೈರೆಕ್ಟರ್ ಹಿಟ್ಟಾಗಿ, ಒಂದು ಸಾಂಗ್ ಹಿಟ್ಟಾಗಿ, ಒಂದು ಗಾಯಕಿ ಹಿಟ್ಟಾಗೋದಿದೆಯಲ್ಲ, ತುಂಬ ದೊಡ್ಡ ವಿಚಾರ.
ಸರ್, ಆ ಜೋಗಿ ಮೂವಿಗೆನೆ ಬೇಕಾದಷ್ಟು ಅರೇಂಜರ್ಸ್ ಬಂದರು ನಮಗೆ, ಬೇಕಾದಷ್ಟು ಪ್ರೋಗ್ರಾಮರ್ಸ್ ಪ್ರೋಗ್ರಾಮ್ ಮಾಡಿದ್ರು. ಎಷ್ಟು ದಿನ ವರ್ಕ್ ಮಾಡಿದ್ದೀವಿ ಅಂದರೆ ಜೋಗಿಗೆ, ಅದಕ್ಕೆ ಆ ಥರ ಸಕ್ಸಸ್ ಬಂತು ಜೋಗಿ.
ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳು ನಾವು ರೀ ರೆಕಾರ್ಡಿಂಗ್, ಒಂದೂವರೆ ತಿಂಗಳು ರೀ ರೆಕಾರ್ಡಿಂಗ್ ಮಾಡಿರೋದು ನಾವು.
ವಾಹ್.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗು, ರಾತ್ರಿ ಒಂಬತ್ತು ಗಂಟೆ ಎಷ್ಟು.
ರಾತ್ರಿ ಒಂಬತ್ತು ಗಂಟೆಗೆ ಕಾಲ್ ಬಂದಿದೆ, ಹನ್ನೆರಡುವರೆವರೆಗೂ ಸ್ಟುಡಿಯೋಲಿ ಹೋಗಿ ಹಾಡ್ಬಿಟ್ಟು ವಾಪಸ್ ಬಂದಿದ್ದೀವಿ.
ಹ್ಞೂ ಶ್ರೀ ಮಂಜುನಾಥನೂ ಅಷ್ಟೇ, ಹಂಸಲೇಖ ಸರ್ದು ಎರಡು ತಿಂಗಳು ರೀ ರೆಕಾರ್ಡಿಂಗು ಶ್ರೀ ಮಂಜುನಾಥ.
ಹಾ ಓಕೆ. ವಾಹ್.
ಅಪ್ಪ, ಅದು ಅದರಲ್ಲಿ ಆಲ್ಮೋಸ್ಟ್ ವರ್ಕ್ ಮಾಡಿರೋದು ಒಂದು ಒಂದು ಇತಿಹಾಸ ಅದು.
ಹೌದು,
ರಾಗಗಳು, ರಾಗಾಧಾರಿತ ನೊಟೇಷನ್ಸು, ಸುಮ್ಮನೆ
ಹಾ
ಸ್ವರಗಳು.
ಸ್ವರಗಳು. ಹಂಸಲೇಖ ಸರ್ ಹೆಂಗೆ ಕೂತ್ಕೊಳ್ಳೋರು ಅಂದರೆ ಪ ಭಯ ಆಗ್ಬಿಡೋದು. ಮ ನಾಳೆ ಎರಡು ದಿನ ಮೂರು ದಿನ ಅಯ್ಯೋ ನಾಳೆ ಮಂಜುನಾಥ ರೀ ರೆಕಾರ್ಡಿಂಗ್, ಈಗಲಿಂದನೇ ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ. ಅದು ನಿಜವಾಗ್ಲೂ ಇವಾಗಲೂ ಆ ಫಿಲಮ್ ಬಂದಾಗ ಲಿಟ್ರಲಿ ಒಂದು ನಿಮಿಷ ತುಂಬ ಕಣ್ಣಲ್ಲಿ ನೀರು ಬರುತ್ತೆ. ಇಷ್ಟು ವರ್ಕ್ ಮಾಡಿದ್ವು ಅದಕ್ಕೆ ನಾವು. ಇವತ್ತು ಆ ಫಿಲಮ್ ಎಷ್ಟು ಈಸಿಯಾಗಿ ನಾವು ಟೂ ಅವರ್ಸಲ್ಲಿ ಮುಗಿಸ್ತೀವಲ್ಲ, ಎರಡು ತಿಂಗ್ ಸರ್ ಎಷ್ಟೋ ದಿವಸ ನಿದ್ದೆಗೆಟ್ಬಿಟ್ಟಿದ್ದಾರೆ ಹಂಸಲೇಖ ಸರ್. ಒಂದು ಬಿಟ್ಟಲ್ಲಿ ಬಂದಿದ್ರಾಗ ಇನ್ನೊಂದು ಬಿಟ್ಟಲ್ಲಿ ಬರ್ತಿರ್ಲಿಲ್ಲ. Hemantha, Nandita, they are leading singers ಅದರಲ್ಲಿ.
ಕರೆಕ್ಟ್.
ಅಯ್ಯೋ, ಇವತ್ತಿಗೆ ಆ ಬುಕ್ ಇದೆ ನನ್ನ ಹತ್ರ, ಎಸ್ಪೆಷಲಿ ಹಾಗೆ.
ಎಷ್ಟು ಎಮೋಷನ್ ಆಗ್ತಿದೆಯಾ ತಾಯಿ ನೀನು ಅಂದ್ರೆ ಕಣ್ಣಲ್ಲಿ, ಅಂದ್ರೆ ಹಂಗಿತ್ತಲ್ಲ ಆ ದಿನಗಳು ಅನ್ನೋದಿದೆಯಲ್ಲ, ಮತ್ ಬರಲ್ಲ
ಇಲ್ಲ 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 ಇಲ್ಲ
ಅದೊಂದು ಆನಂದ ಆನಂದ ಬಾಷ್ಪನ
ಅನ್ನೋದಿದೆಯಲ್ಲ. ಹಾ ಅಷ್ಟೇ.
ನಿಜವಾಗ್ಲೂ.
Actually.
That's great, yeah, very nice. But ನಾನು ವೇದಿಕೆ ಮೇಲೆ ಇವ್ರ ಅಮ್ಮ ಆಡಿದ್ದ ನಾನು ನಾನು ನೋಡಿದವನು, ಏನ್ ಸಿಂಗರ್ ಅಲ್ಲ ಇವರು ಅಂತ ನನಗೆ ಅನ್ಸ್ಬಿಟ್ಟಿದೆ ಎಷ್ಟೋ ಸರಿ.
ಏ
ರಮಾ ಅರವಿಂದ್ ಅವರ ಮಗಳು ಇಲ್ಲಿದ್ದಾರೆ, ಆಗ್ಲೇ ಹೇಳ್ದಂಗೆ ಅದ್ಭುತ ಗಾಯಕಿ. ಅಷ್ಟು ಚೆನ್ನಾಗಿರೋ ಆ ಗಾಯಕಿ ಎಷ್ಟು ಮೇನ್ ಸ್ಟ್ರೀಮ್ ಬರ್ಬೇಕಾಗಿತ್ತಲ್ವಾ ಅಂತ ಯಾರಿಗೂ ಯಾರು ಅನ್ಸ್ತಾ ಇರೋದಿಲ್ಲ. ಬಟ್ ಅಮ್ಮಂಗಂತ ಕೊರಗಿತ್ತು ಯಾವಾಗ?
ಖಂಡಿತ ಇತ್ತು, ಖಂಡಿತ ಇತ್ತು. ಅದೇ ಅದೇ ಒಂದು ಯೋಚನೆಯಲ್ಲೇ ತುಂಬ ವರ್ಷಗಳು ಕಳೆದ್ರು. ತನ್ನದೇ ಆದ ಕಾರ್ಯಕ್ರಮಗಳೆಲ್ಲ ಮಾಡಿದ್ರು, ಅದೆಲ್ಲ ಓಕೆ. ಬಟ್ ಆದರೂ ರೆಕಾರ್ಡಿಂಗ್ ಫೀಲ್ಡ್ನಲ್ಲಿ, ಫಿಲ್ಮ್ ಫೀಲ್ಡ್ನಲ್ಲಿ ನಾನು ಏನೂ ಇದು ಮಾಡೋಕ್ಕಾಗಲಿಲ್ಲ ಅನ್ನೋದೊಂದು ಕೊರಗಿತ್ತು ಅವ್ರಿಗೆ. ಬಟ್ ಯಾವಾಗ ನಾನು ನನ್ನ ಜರ್ನಿ ಒಂದು ಶುರು ಆಯ್ತಲ್ಲ, ಬಟ್ ಎಲ್ಲೋ ಒಂದು ಕಡೆ ಅವ್ರಿಗೆ ಆಮೇಲೆ ಆಮೇಲೆ ಇಲ್ಲ ಇವಳೇನೋ ಮಾಡ್ತಾಳೆ ಅನ್ನೋದೊಂದು ಶುರು ಆಯ್ತು, ಒಂದು ಕಾನ್ಫಿಡೆನ್ಸ್ ಬಂತು. ಒಂದಷ್ಟು ಸಾಂಗ್ಸ್ ಎಲ್ಲ ಹಾಡಿ, ಈವನ್ ಅವರು ತೀರ್ಕೊಳಕ್ಕೆ ಒಂದು ಎರಡು ದಿನ ಮುಂಚೆ ಕೂಡ ನನ್ನ ತಂಗಿ ಹತ್ರ ಹೇಳಿದ್ದಾರೆ, ಇಲ್ಲ ಕಣ ಅವಳು ಏನೋ ದೊಡ್ಡದಾಗಿ ಸಾಧನೆ ಮಾಡ್ತಾಳೆ, ಬಟ್ ಅದನ್ನ ನೋಡೋಕೆ ನಾನು ಇರ್ತೀನೋ ಇಲ್ವೋ.
ಅಂತಂದಿದ್ರು. ಅವ್ರಿಗೊಂದು ತುಂಬ ಕಾನ್ಫಿಡೆನ್ಸ್ ಇತ್ತು ನನ್ನ ಮೇಲೆ. ಅವ್ರಿಗೊಂದು ಕೊರಗಿತ್ತು, ನನಗೆ ನೊಟೇಷನ್ ಬರೆಯೋಕ್ಕೆ ಬರಲ್ಲ, ನನಗೆ ಇದು ಮಾಡೋಕ್ಕೆ ಬರಲ್ಲ ಅಂತ. ನಾನು ನೊಟೇಷನ್ ಬರೆಯೋದು, ಇದು ಮಾಡೋದು, ಅಥವಾ ಕೀಬೋರ್ಡ್ ನುಡ್ಸೋದು, ಇದೆಲ್ಲ ಅವ್ರಿಗೆ ಏನೋ ಒಂಥರ ಸಂತೋಷ. ನನಗೆ ಬರ್ದೇ ಇರೋದು ನಿನಗೆ ಬರಬೇಕು ಅಂತ ಅದು ಎಷ್ಟು ದೇವ್ರ ಹತ್ರ ಕೇಳ್ಕೊಂಡಿದ್ದೀನೋ ಕಣೆ ಅಂತ.
ಹ್ಞೂ
ಯಾಕಂದ್ರೆ ಅವಾಗ ಅಷ್ಟು ಅವಮಾನಗಳಾಗ್ತಿತ್ತು.
ಅಯ್ಯೋ ಸಿಕ್
ನೊಟೇಷನ್ ಬರೀಲಿಲ್ಲ ಅಂದ್ರೆ ಅಷ್ಟು ಅವಮಾನಗಳಾಗ್ತಿತ್ತು,
ಎಕ್ಸಾಕ್ಟ್ಲಿ.
ಈವನ್ ನಾನು ಬರೆಯೋಕೆ ಕಲ್ತಿದ್ದು ಸ್ಟಾರ್ಟಿಂಗ್ ಅಂದರೆ ಅದನ್ನು ಸ್ವರಗಳು ಗೊತ್ತಿತ್ತು, ಬಟ್ ಏನು ಅಂದರೆ ನನ್ಗೆ ಅದನ್ನು ಹೇಗೆ ಬರೀಬೇಕು ಅನ್ನೋದು ಗೊತ್ತಿರಲಿಲ್ಲ.
ಬರ್ಕೊಳಕ್ ಬರಲ್ವಾ ಅಂತ.
ಫಸ್ಟು ಒಂದೆರಡು ರೆಕಾರ್ಡಿಂಗ್ ಹೋದಾಗ I mean ಒಂದಿಬ್ಬರು I mean ಏನೋ ಇವ್ರು ನೊಟೇಷನ್ ಬರೆಯೋಕ್ಕೆ ಬರಲ್ಲ ಅಂತ ಅದು ನಮ್ಗೊಂದು ಗೊತ್ತಾಗುತ್ತೆ ಅವ್ರು ಹೇಳಬೇಕಾದ್ರೆ. ಸೊ ಅಲ್ಲಿಂದ ನನ್ಗೆ ಯಾಕೆ ಬರೆಯೋಕ್ಕೆ ಬರಲ್ಲ ಅಂತ ನಾನು ಅವತ್ತು ಶುರು ಮಾಡಿದ್ದು. ಆ್ಯಂಡ್ ನನ್ನ ಫಸ್ಟ್ ರೆಕಾರ್ಡಿಂಗ್ ಕೂಡ ನನ್ನ ನನ್ನ ವಾಯ್ಸೇ ರಿಜೆಕ್ಟ್.
ಆ
ಫಸ್ಟ್ ರೆಕಾರ್ಡಿಂಗ್ ನನ್ನ ರೆಕಾರ್ಡಿಂಗೇ ಆಗಿಲ್ಲ. ಅವತ್ತು ಬಂದು ಮನೇಲಿ ಹತ್ತಿದ್ದು. ಆವಾಗ ನಾನು ವಾಯ್ಸ್ ಕಲ್ಚರ್ ಮಾಡ್ಕೊಳಕ್ಕೆ ಶುರು ಮಾಡಿದ್ದು. ಒಂದು ವರ್ಷ ಸತತ ಮೂರು ಗಂಟೆ ನಾಲ್ಕು ಗಂಟೆಗಳ ಕಾಲ ಬರೀ ವೋಕಲ್ ಎಕ್ಸಸೈಸ್ ಮಾಡ್ತಾ ಇದ್ದೆ.
ಹೆಂಗೆ?
ಅಂದರೆ ಒಂದಷ್ಟು ಎಕ್ಸಸೈಸಸ್ ಇತ್ತು. ಅಮ್ಮ ಶ್ಯಾಮ್ಲಾಜಿ ಭಾವೆ ಅವ್ರ ಹತ್ರ
ಲೈಕ್ ಸರಳೆ ವರ್ಷಗಳು, ಜಂಟಿ ವರ್ಷಗಳು ಅಂತ ಹೇಳ್ತೀವಿ ಗೊತ್ತಾ, ಅದನ್ನೆಲ್ಲ ಓಂಕಾರ.
ಹಾಂ ಕೀಬೋರ್ಡ್ ನುಡಿಸ್ತಿದ್ನಲ್ಲ, ಸೊ ಹಾಗಾಗಿ ಕೀಬೋರ್ಡ್ ಜೊತೆಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ.
ಯಾವಾಗಲೂ ಒಂದು ಇನೋವೇಷನ್ ಆಗಬೇಕು ಅಂದ್ರೆ ಎಲ್ಲೇನೋ ಒಂದೊಂದು
ಹ್ಮ್.
ಎಕ್ಸ್ ಎಕ್ಸಾಕ್ಟ್
ಒಂದಿನ ಅಡಚಣೆಗಳು ಬಂದ್ರೆ ಇನ್ನೊಂದಿನ ಹುಡುಕಕ್ಕೆ ಶುರು ಮಾಡ್ತೀವಿ ನಾವು ಅಂತ.
ಕರೆಕ್ಟ್.
ಗೊತ್ತಿಲ್ಲ, ಈ ಆರ್ಕೆಸ್ಟ್ರಾ ಅಂದಾಗೆಲ್ಲ ನನಗೆ ಮೋಹನ್ ಜಿಂಪೆಟ್ಸ್, I remembered you because ಅದರಲ್ಲಿ ಮುಖ್ಯ ಗಾಯಕಿ.
ಹೌದು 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 ಹೌದು.
ಹೌದು
ಆರ್ಕೆಸ್ಟ್ರಾ ಅವತ್ತಿನ ಯುಗಕ್ಕೆ ಸ್ಟಾರ್ಸ್ ಅದು.
ಅಯ್ಯೋ
ಬಟ್ ಅಲ್ಲಿ ಹಾಡೋದು ಬೇರೆ, ಸ್ಟುಡಿಯೋ ಹಾಡೋದು ಬೇರೆ.
ಹೌದು, ಖಂಡಿತ.
ಓ, ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ.
ಸರ್, ಅಲ್ಲೂ ಅದೇ ಥರನೇ ಇತ್ತು. ಇವಾಗ ಮೋಹನ್ ಜಿಂಪೇಟ್ಸ್ ಅಲ್ಲೇನೋ ಹಾಡ್ತಾ ಇದಾರೆ ಅಂದ್ರೆ that's a very big thing. ಅವಾಗ
ಅಲ್ಲ ಅಲ್ಲಿ ಯಾಕೆಂದ್ರೆ ಸಿಕ್ಕಾಪಟ್ಟೆ ಪರ್ಫೆಕ್ಷನ್ ಅಲ್ಲಿ
ಪರ್ಫೆಕ್ಷನ್ ಬೇಕಾಗಿತ್ತು ಆವಾಗಿನ ಆರ್ಕೆಸ್ಟ್ರಾ ಫೀಲ್ಡಲ್ಲಿ,
ಅಲ್ಲಿ ನುಡಿಸ್ತಾ ಇದ್ದಿದ್ದು ಯಾರು? ಸಾಧು ಕೋಕಿಲ ಸರು, ಜಿಂಪ ಇವರು ಸ್ಟೀಫನ್ ಸರು. ಇವತ್ತೇನು ನಾವು ಮನೋಮೂರ್ತಿ ಸರ್ಗೂ ಅವರೆಲ್ಲ ವರ್ಕ್ ಮಾಡ್ತಾರಲ್ಲ, ಸ್ಟೀಫನ್ ಲಯಂದ್ರ, ಸಾಧು ಕೋಕಿಲನ್ ತಮ್ಮ,
ಓಹೋ.
ಹೌದು.
ಅಣ್ಣ, ಸಾರಿ ಅಣ್ಣ, ಸುಮಾರು ಜನ ಅಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಇವಳು ಹೇಳ್ದಂಗೆ ಅಲ್ಲಿ ಹಾಡು ಅಲ್ಲಿ ಯಾರಿಗೂ ಅಷ್ಟು ಸಾಮಾನ್ಯಕ್ಕೆ ಎಂಟ್ರಿ ಇರ್ತಿರ್ಲಿಲ್ಲ, ಪರ್ಫೆಕ್ಟ್ ಇದ್ರೆ ಮಾತ್ರ ಅಲ್ಲಿ.
ಸಾಮಾನ್ಯಕ್ಕಿಲ್ಲ.
ಸೊ ಮೋಹನ್ ಜಿಂಪೆಟ್ಸ್ ಅಲ್ಲಿ ಇದ್ದಾರೆ ಅಂದ್ರೆ ಇವ್ರು ಒಳ್ಳೆ ಸಿಂಗರ್ ಇದ್ದಾರೆ, ಒಳ್ಳೆ ಕಲಾವಿದರು ಇದ್ದಾರೆ.
ಆವಾಗಿಂದ ಆರ್ಕೆಸ್ಟ್ರಾಸ್ ಬಂದ್ಬಿಟ್ಟು ಮೋಹನ್ ಜಿಂಪೇಟ್ಸ್ ಅವರು, sound of music,
ಹ್ಞೂ sound of music.
sound of Music
ಹ್ಞೂ
ಮತ್ತು ಇವರು
ಇವರು ಅವ್ರದ್ದು.
ಮದನ್ ಮಲ್ಲು
ಮದನ್ ಮಲ್ಲು ಅವ್ರದ್ದು,
ಹೌದು, ಕರೆಕ್ಟು.
ಮೂರೇ ಆ್ಯಕ್ಚುಲಿ ನಂಗೆ ಗೊತ್ತು.
ಮತ್ತು blue boys.
Blue Boys, blue boys
Blue boys ಆ ಆರ್ಕೆಸ್ಟ್ರಾದಲ್ಲಿ ಹೋಗಿ ಒಂದು ಸಾಂಗ್ ಹಾಡಬೇಕು ಅಂತಂದರೆ ಇವನ್ ಹೀಗೆ ನೋಡೋರು, ಏನು ಹಾಡ್ತಾರೆ ಇವರು, ಹಾಂ ಏನು ಅದಕ್ಕೊಂದು ಒಂದು ಗ್ರೇಡ್ ಬೇಕಾಗಿತ್ತು, ಒಂದು ಪರ್ಫೆಕ್ಷನ್ ಬೇಕಾಗಿತ್ತು.
ಹಾ, ಓಕೆ. ಹಾ,
ಸುಮ್ಮನೆ ಏನೋ ಸ್ಟೇಜ್ ಮೇಲೆ ಹಾಂ ಬರ್ತೀಯಾ ಬಾಮ್ಮ ಹಾಡು ಅಂತಂದ್ಬಿಟ್ಟು ಯಾವತ್ತಿಲ್ಲ.
ಇವತ್ತೆಲ್ಲ ಹಾಡ್ತಾರಲ್ಲ ಹರೀಶ್ ಆರ್ಕೆಸ್ಟ್ರಾದಲ್ಲಿ, ಇವತ್ತೆಲ್ಲ ಟ್ರ್ಯಾಕ್ ಬಂದಾದ್ಮೇಲೆ ಇವಾಗ ಟ್ರ್ಯಾಕ್ ಬಂದಿರೋದ್ರಿಂದ ಯಾರು ಬೇಕಾದ್ರೂ ಸಿಂಗರ್ಸ್ ಆಗಿಬಿಡ್ತಾರೆ. ನಂಗೆ ಎಷ್ಟು ಒಂಥರ ಬೇಜಾರಾಗುತ್ತೆ ಅಂದರೆ ನಿಜವಾದ ಸಿಂಗರ್ಸ್ ಎಷ್ಟು ಕಷ್ಟಪಟ್ಟಿರ್ತಾರೆ ಅದನ್ನು ಮಾಡಿ. ಇವಾಗೆಲ್ಲ ಈ ಟ್ರ್ಯಾಕ್ ಸಿಸ್ಟಮ್ ಬಂದಿರೋದ್ರಿಂದ ಎಲ್ಲರೂ ಸಿಂಗರ್ಸೇ. ಈಗ ಕರೋಕೆ ನೈಟ್ಸ್ ಅಂತಾನೆ ಮಾಡ್ತಾರೆ.
ಹೌದು,
ಅದೆಲ್ಲ ಓಕೆ. ಈಗ ನಮ್ಮ ಅಪಾರ್ಟ್ಮೆಂಟ್ ಅಲ್ಲೋ ಯಾರೋ ಒಂದಷ್ಟು ಗ್ಯಾದರಿಂಗ್ ಮಾಡಿ ನಮ್ಗೆ ದೊಡ್ಡ ದೊಡ್ಡ ಸಿಂಗರ್ಸ್ ಅಲ್ದಿರೋ ನಾವು ಕರೋಕೆ ಹಾಕೊಂಡು ಹಾಡ್ತೀವಪ್ಪ.
ನಾನು ಅದನ್ನೇ ತಪ್ಪು ಅಂತ ಹೇಳ್ತಿಲ್ಲ, ಅದನ್ನೇ ನಾನು ಹೇಳ್ತಿರೋದು.
ಹಾ
ನಾನು ಅದನ್ನು ತಪ್ಪು ಅಂತ ಹೇಳ್ತಿಲ್ಲ. ಇವಾಗ ಅದನ್ನು ಅದನ್ನು ಪ್ರೊಫೆಷನಲ್ ಮಾಡ್ತಾರೆ,
ಹಾ ಹಂಗೆ. Okay okay.
They'll arrange pro program ಮಾಡ್ತಾರೆ. ನಾನು ನಿಮ್ಮ ಫ್ಲ್ಯಾಟಲ್ಲಿ ಎಲ್ಲರೂ ಇವಾಗ ನನ್ನ ಗಂಡನೂ ಹಾಡ್ತಾರೆ, ನಾನು ಹಾಡ್ತೀನಿ ಅಂತ ಹಾಡ್ತಾರೆ. ನಾನು ಅದನ್ನು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಅದನ್ನೇ ಮೇನ್ ಸ್ಟ್ರೀಮಾಗಿ ತೊಗೊಂಡು ಇದು ಹಾಗೆ ಬೇರೆಯವ್ರಿಗೆಲ್ಲ ಎಷ್ಟು ಅವಕಾಶ ಮಿಸ್ ಆಗುತ್ತೆ.
ಸಿ ಈಗ ಇನ್ನೊಂದೇನಂದ್ರೆ
ಅಧ್ಯಕ್ಷ ಅಧ್ಯಕ್ಷ ಹಾಡಿನ ಹಿಂದಿರುವ ಧ್ವನಿ ಬಿಟ್ಟು ಹಾಡಮ್ಮ ಪ್ಲೀಸ್.
ಕಣ್ಣಿಗ ಕಣ್ಣಿಗ ಕಿಟಕಿಯ ತರ ಕರ್ಟನು ಹಾಕಲು ರೆಪ್ಪೆಗೆ ಮುಜುಗರ, ವಾರೆ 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 ಇದು ಎಂಥ ವಾರೆ ನೋಟ, ನೋಡುವಾಗಲೆಲ್ಲ ಎದೆಯೊಳಗೆ ದೊಂಬರಾಟ, ವಯಸ್ಸಿನ ಹುಡುಗರು ಹಾಳಾಗಲಿಕ್ಕೆ ಗೋಳಾಡಲಿಕ್ಕೆ ಈ ನೋಟ ಒಂದ ಸಾಕು.
ಅದರ ಧ್ವನಿ one and only Manasa Holla.
Thank you.
ನನಗೆ ಅದು ಮನಸ್ಸಿನ ಹಾಡು ಒಂದು ಇದೆಯಲ್ಲ, ಮನಸ್ಸಿನ ಒಂದು ಸಾರಿ ಎಷ್ಟು ಎಷ್ಟು ಸೂದನಿಂಗ್ ಆಗಿದೆ ಈಕೆ ಹಾಡಿರೋದು ಅಂದ್ರೆ, I just love that song.
ಹೌದು, ಮನಸ್ಸೇ ಒಂದು ಸಾರಿ ಕೇಳು.
Please go ahead, ಒಂದು ಒಂಚೂರು ಬಿಟ್ಟು ಹಾಡಮ್ಮ, ಅದು ತುಂಬಾ ಅದ್ಭುತ ಮಾಡಿದ್ದಾರೆ.
ಮನಸ್ಸೇ ಒಂದು ಸಾರಿ ಕೇಳು, ಒಲವೇ ಒಂದು ಬಾರಿ ಹೇಳು, ಮನದ ಆಸೆ ನೂರು ನೂರು, ಕಣ್ಣ ಭಾಷೆ ಸಾವಿರಾರು, ಎಂದು ಎಲ್ಲೋ ಕೇಳಿದಂಥ ಸಂಗಾತಿ ಹಾಡು, ಮತ್ತೊಮ್ಮೆ ದಯಮಾಡಿ ಹೇಳು ಗೆಳೆಯ ಈ ಹಾಡು, ಮನಸ್ಸೇ ಒಂದು ಸಾರಿ ಕೇಳು, ಒಲವೇ ಒಂದು ಬಾರಿ ಹೇಳು, ಮನದ ಆಸೆ ನೂರು ನೂರು, ಕಣ್ಣ ಭಾಷೆ ಸಾವಿರಾರು.
ಹ್ಞೂ
ನನಗೆ ಫಸ್ಟ್ ಟೈಮ್ ಫೀಲ್ ಆಗ್ತಿರೋದು ಏನಪ್ಪಾ ಅಂದ್ರೆ, ಬೀಯಿಂಗ್ ಎನ್ ಆಂಕರ್ ಆಗಿ ಕೂತು ಮಾತಾಡದೆ ಸುಮ್ಮನೆ ಕೂತ್ಕೊಂಡ್ಬಿಡೋದು ಬೆಸ್ಟ್.
ಹ್ಞೂ
ಅಂದ್ರೆ ಎಷ್ಟು ಚೆನ್ನಾಗಿದೆಯಲ್ಲ ಇವೆಲ್ಲ, ಕೇಳ್ತಾ ಕೂತ್ಕೊಳ್ಳೋಣ.
ಹ್ಮ್
ನೀವೆಲ್ಲ ಒಂಥರ especially Sunitha bundle of knowledge ಅಂತ ಅಂದ್ರೆ ಕಣ್ಮುಂದೆ ಇದೆ, ಕುಶಾಲ್ ಅವ್ರಿಗೆ ಕಣ್ಮುಂದೆ ಇದೆ. ಅದು ನೆಕ್ಸ್ಟ್ ವರ್ಷದಲ್ಲಿ ನೀವಿಬ್ರು ಇದ್ದೀರಿ. ಇದೆಲ್ಲ ಈಗಿನ ಜನ್ರೇಷನ್ ಗೊತ್ತಾಗ್ಬೇಕು.
ಹ್ಮ್
ನಂಗೆ ಇನ್ನೊಂದೇನು ಗೊತ್ತಾ, ಈಗಿನ ಈಗಿನ ಜನ್ರೇಷನ್ಗೆ ಕಲಿಯೋ ಹಸಿವು ಕಮ್ಮಿ ಆಗಿದೆ.
ಅಗ್ರೀಡ್.
ನಮ್ಗಳಿಗೆ ರೆಕಾರ್ಡಿಂಗ್ ಅಂತಂದರೆ ಹಿಂದಿನ ದಿವಸ ಫೋನ್, ನಾಳೆ ಬೆಳಗ್ಗೆ ರೆಕಾರ್ಡಿಂಗ್ ಅಂದರೆ ನಾಳೆ ಬೆ ರಾತ್ರಿ ರೆಡಿ, ಯಾ ನಾಳೆ ಏನು ಬರುತ್ತೆ ಅಲ್ಲ, ಬೆಳಗ್ಗೆ ಏನೋ ಹುರುಪು, ಏನೋ ಕಲಿತೀವಿ ಇವತ್ತು, ಏನೋ ಬ ಆ್ಯಂಡ್
ನಿದ್ದೆ ಇಲ್ಲ ಬೆಳಗ್ಗೆ ತನಕ.
ಅಂದರೆ ಒಂದು ಭಯನೂ ಇತ್ತು, ಯಾಕಂದರೆ ಏನು ನೋಟೇಶನ್ ಕೊಡ್ತಾರೋ, ಏನು ಹಾಡಬೇಕೋ.
ಎಕ್ಸಾಕ್ಟ್ಲಿ. ಆ್ಯಂಡ್ ಇನ್ ಅವಳು ಇವಳ ಮುಂದೆ ಹೇಳೋದಂತಲ್ಲ, ಇವಳು ಇವ್ಳು ಇವಳು ಎಲ್ಲಿರೋ ಜಾಸ್ತಿ, ಇವಳು ನಾನು ತುಂಬ ವರ್ಕ್ ಮಾಡಿದ್ದೀವಿ ನಾವಿಬ್ಬರೇ ಒಂದು ಫಿಲಮ್ ಇದೆ, ಅದು ಯಾವುದು
ಬೇಡ,
ಏನೇನು?
ಒಂದು ಫಿಲಮ್ ರೀ ರೆಕಾರ್ಡಿಂಗ್, ಫಿಲಮ್ ಹೆಸರು ಮರ್ತೋಗಿದೆ ಮರಯ, ಆಯಿತಾ?
ಓಕೆ.
ಬಾಲಾಜಿ ಸ್ಟುಡಿಯೋದಲ್ಲಿ ನಾನು ಇವಳಿಬ್ಬರೇ ಒಂದು ಫಿಲಮ್ಗೆ ಹೋಗಿದ್ದು, ರೀ ರೆಕಾರ್ಡಿಂಗ್ ಇತ್ತು.
ಹಾಂ ಹಾಂ
ನನಗೆ ಏನಂದರೆ ಇವಳ ಹತ್ರ ತುಂಬ ಕಂಫರ್ಟಬಲ್ ಅದೇ, I don't know why, very comfort ನನಗೆ. ಯಾಕೆ ನಂಗೆ ನೋಟ್ಸ್ ನೋಟೇಷನ್ ಬರೆಯೋದಿರಲ್ಲ ಅಂತ ಏನೋ ಓಕೆ ಏನೋ ಮ್ಯೂಸಿಕ್ ಹಾಕೊಂಡ್ಬಂದು ಹಾಂ ಸಾ ಪಾ ಅಂತ ಬರೆದ್ಬಿಟ್ಟು
ಅವರೆಲ್ಲ ಮಾಡ್ಕೊಟ್ಬಿಡ್ತಾರೆ.
ಹಾಂ
ಇವಳು ನೋಟೇಷನ್ ನೋಡ್ಕೊಂಡು ಹಾಡೋದು ನಾನು. ತುಂಬ ಸೋ ನಾನು ಒಬ್ಬಳೇ ಮಾಡ್ತಿದ್ದೆ, ತುಂಬ ಸೋಂಬೇರಿ ನಾನು. ಬಟ್ ಕೆಲವೊಂದು ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ, ಅವ್ರ ಮುಂದೆ ಕಳ್ಳಾಟ ಆಡಂಗಿಲ್ಲ, ಎಲ್ಲಿ ತೋರಿಸು ಅನ್ನೋರು.
ಹಾಂ
ಬುಕ್ಕು ಕೇಳು, ಕೊಡು ಕೊಡು, ಏನು ಬರ್ದಿದ್ಯಾ ನೋಡೋಣ.
ಓ ಹಂಗೆ.
ಓ
ಓ ಹಂಗೆಲ್ಲ ಇದ್ರಾ?
ಓ,
ಅಯ್ಯೋ ಸಿಕ್ಕಾಪಟ್ಟೆ ಇದ್ದಾರೆ,
ಯಾರು ಸ್ಟ್ರಿಕ್ಟ್? ಯಾರು?
ತುಂಬ ಜನ ಇದ್ದಾರೆ ಅಲ್ಲಿ.
ತುಂಬ ಜನ ಇದ್ದಾರೆ.
ಒಂದಿಬ್ರು strict.
Harikrishna sir, Stephen sir,
ಹಾಂ. ಓ.
Hamsalekha sir ಕೊಡು.
Hamsalekha sir, Sridhar Sambhram.